ರೈತ ಬಂಧುಗಳೇ ನಮಸ್ಕಾರ. ನಿಮಗೆ ಗೊತ್ತಾ, ಈ ಒಂದು ಪಪ್ಪಾಯಿ ಗಿಡ ಬೆಳೆನ ಸರಿಯಾಗಿ ಆರೈಕೆ ಮಾಡಿದರೆ ಈ ಎರಡು ವರ್ಷದಲ್ಲೇ ನಿಮಗೆ ಲಕ್ಷಾಂತರ ಲಾಭ ಕೊಡಬಲ್ಲದು. ಹೌದು ಸರ್, ಪಪ್ಪಾಯಿ ಬೆಳೆ ಒಂದು ಹಣ್ಣು ಬೆಳೆ ಹಾಗೆ ಇದು ರೈತರ ಪ್ರಿಯ ಬೆಳೆ ಆಗಿದೆ. ಬನ್ನಿ ಇವತ್ತಿದರ ಸಂಪೂರ್ಣ ಮಾಹಿತಿ ನೋಡೋಣ. ಪಪ್ಪಾಯಿ ಗಿಡದ ಆಯುಷ್ಯ ಮತ್ತು ಕಟಾವು ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಪಪ್ಪಾಯಿ ಗಿಡವನ್ನು ನೆಟ್ಟ ಮೇಲೆ ಸುಮಾರು ಎಂಟರಿಂದ ಹತ್ತು ತಿಂಗಳು ಅದರೊಳಗಡೆ ನಿಮಗೆ ಮೊದಲ ಹಣ್ಣು ಬರುತ್ತೆ. ಅದಾದಮೇಲೆ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕು ತಿಂಗಳವರೆಗೆ ನಿರಂತರವಾಗಿ ಹಣ್ಣು ಕೊಡುತ್ತೆ. ಒಂದು ಗಿಡದಲ್ಲಿ ಎಷ್ಟು ಹಣ್ಣು ಬರ್ಬೋದು, ಎಷ್ಟು ಸಲ ಕಟಿಂಗ್ ಮಾಡ್ಬೋದು ಅನ್ನೋದಾದರೆ ಒಂದು ಗಿಡದಲ್ಲಿ ಐದರಿಂದ ಎಂಟು ಬಾರಿ ನೀವು ಕಟಾವು ಮಾಡ್ಬೋದು. ಸರಾಸರಿ ಒಂದು ಗಿಡದಲ್ಲಿ ನಲ್ವತ್ತರಿಂದ ಅರುವತ್ತು ಕೆ ಜಿ ಹಣ್ಣು ಸಿಗುತ್ತೆ ಸ್ನೇಹಿತರೆ. ಹಾಂ, ಒಂದು ಎಕರೆಗೆ ಸಸಿಗಳ ಸಂಖ್ಯೆ ಮತ್ತು ವೆಚ್ಚ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಎಕರೆ ನೆಲಕ್ಕೆ ಸುಮಾರು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಸಸಿಗಳನ್ನ ನೆಡ್ಬೋದು. ಅದರಲ್ಲಿ ಬೀಜ, ಗೊಬ್ಬರ, ನೀರಾವರಿ, ಔಷಧಿ ಮತ್ತು ಕೆಲಸಗಾರರ ವೇತನ ಎಲ್ಲ ಸೇರಿಸಿದ್ರೆ ಅರೌಂಡು ನಿಮಗೆ ಒಂದು ಐವತ್ತೈದು ಸಾವಿರದಿಂದ ಎಂಬತ್ತು ಸಾವಿರವರೆಗೆ ಖರ್ಚು ಬರ್ಬೋದು. ಮತ್ತು ನೆಕ್ಸ್ಟು ಈ ಪಪ್ಪಾಯ ಗಿಡ ಎಲ್ಲ ಆದಮೇಲೆ ಆದಾಯ ಮತ್ತು ಲಾಭ ಏನು ಸಿಗ್ಬೋದು. ಒಂದು ಎಕರೆ ಪಪ್ಪಾಯ ಬೆಳೆ ಸರಿಯಾಗಿ ಮಾಡಿದ್ರೆ ಸ್ನೇಹಿತರೆ ನಲ್ವತ್ತರಿಂದ ಐವತ್ತು ಟನ್ವರೆಗೂ ಇಳುವರಿ ಕೊಡುತ್ತೆ. ಮಾರ್ಕೆಟ್ ದರ ಪ್ರತಿ ಕಿಲೋಗೆ ಒಂದು ಆವರೇಜ್ ಕಮ್ಮಿ ಅಂದರೆ ಒಂದು ಎಂಟರಿಂದ ಹದಿನೈದು ರೂಪಾಯಿ ಅಂತ ಇಟ್ಕೊಳ್ಳೋಣ. ಈ ಒಂದು ಎಂಟರಿಂದ ಹದಿನೈದು ರೂಪಾಯಿ ಒಳಗಡೆ ರೇಟ್ ಇಟ್ಕೊಂಡ್ರೆ ಒಟ್ಟು ಆದಾಯ ನಿಮಗೆ ಮೂರುವರೆ ಲಕ್ಷದಿಂದ ಏಳು ಲಕ್ಷವರೆಗೆ ಸಂಪಾದನೆ ಮಾಡ್ಬೋದು. ಇದರಿಂದ ರೈತರಿಗೆ ಶುದ್ಧ ಲಾಭ, ಖರ್ಚೆಲ್ಲ ಕಳೆದು ಒಂದು ಎರಡೂವರೆಯಿಂದ ಆರು ಲಕ್ಷವರೆಗೂ ಸಿಗ್ಬೋದು. ಹಾಗಿದ್ದರೆ ಯಾವ ಜಾತಿ ನೀವು ಪಪ್ಪಾಯ ಸಸಿನ ಸೆಲೆಕ್ಟ್ ಮಾಡಬೇಕಾಗತ್ತೆ, ಆ ವಿಚಾರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಪಪ್ಪಾಯ ಬೆಳೆ ಬೆಳೆಯೋದು ಬೆಳೆಸೋ ಅಂಥವ್ರು ರೆಡ್ ಲೇಡಿ ಅಂತ ಸಿಗುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಬೋದು. ತೈವಾನ್ ಅಂತ ಸಿಗುತ್ತೆ, ಆ ತಳಿನ ಸೆಲೆಕ್ಟ್ ಮಾಡ್ಬೋದು. ಸೂರ್ಯ ಅಂತ ಸಿಗುತ್ತೆ ಅಥವಾ ಹರಕ ಪ್ರಜಾತಿ ಅಂತ ಸಿಗುತ್ತೆ. ಈ ಥರ ಉತ್ತಮವಾದ ತಳಿನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇನ್ನು ಕೃಷಿ ಸಲಹೆಗಳು, ಮಣ್ಣಿನಲ್ಲಿ ನೀರು ನಿಲ್ಲದಂತೆ ನೋಡ್ಕೋಬೇಕು. ಡ್ರಿಪ್ ನೀರಾವರಿ ಬಳಸಿದರೆ ಬೆಳೆ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಜೈವಿಕ ಗೊಬ್ಬರ, ನೀಮ್ ಆಯಿಲು ಅಥವಾ ಸೂಕ್ತ ಔಷಧಿ ಅವೆಲ್ಲ ಬಳಸ್ಕೊಂಡು ಕೀಟಗಳು ಬರದಂಗೆ ನಿಯಂತ್ರಿಸ್ಕೋಬೇಕಾಗತ್ತೆ. ಇನ್ನು ಕೊನೆಯ ಮಾತು ಸ್ನೇಹಿತರೆ, ಹೀಗಾಗಿ ರೈತ ಬಂಧುಗಳೇ, ಪಪಾಯಿ ಬೆಳೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಲಾಭ ಕೊಡಬಲ್ಲ ಹಣ್ಣು ಬೆಳೆಯಾಗಿದೆ. ಆರೋಗ್ಯಕರ ಹಣ್ಣು, ಉತ್ತಮ ಆದಾಯ ಎರಡನ್ನೂ ಕೊಡೋ ಅದ್ಭುತ ಬೆಳೆ ಇದು. ಹಾಗಾಗಿ ಧನ್ಯವಾದಗಳು ಸ್ನೇಹಿತರೆ. ನಾನು ಒಂದು ಪಪಾಯ ಬೆಳೆ ಬಗ್ಗೆ ನಿಮ್ಗೆ ಕೊಟ್ಟಿರೋಂಥ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಮತ್ತು ನನ್ನ ಚಾನೆಲ್ನ ಫಾಲೋ ಮಾಡಿ. ಹಾಗೆ ನೆಕ್ಸ್ಟು ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. Thank you so much. ಸರ್ವೋಜನೋ ಸುಖಿನೋ ಭವಂತು.